ಪ್ರಶಾಂತ್ ಕಿಶೋರ್ ಬಿಹಾರದ ರಾಜಕೀಯ ಚದುರಂಗದಾಟದಲ್ಲಿ ಯಾರ ಪಾಲಿಗೆ ತಲೆನೋವಾಗಲಿದ್ದಾರೆ? ಒಂದು ಕಾಲದಲ್ಲಿ ಅವರನ್ನ ತಿರಸ್ಕರಿಸಿದ ನಾಯಕರಿಗೆ ಇಂದು ಪ್ರಶಾಂತ್ ಕಿಶೋರ್ ತಮ್ಮ ವೋಟ್ ಬ್ಯಾಂಕ್ಗೆ ಕನ್ನ ಹಾಕಬಹುದು ಅನ್ನೋ ಭಯ ಶುರುವಾಗಿದೆಯಾ? ಕೇವಲ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತಿರೋರ ಪ್ರಶಾಂತ್ ಕಿಶೋರ್ ಅಥವಾ ತೆರೆಮರೆಯಲ್ಲಿ ಅವರೆಡೆಗೆ ಜನಾಭಿಪ್ರಾಯ ರೂಪುಗೊಳ್ತಾ ಇದೆಯಾ? ಅಂತಿಮವಾಗಿ ಪ್ರಶಾಂತ್ ಕಿಶೋರ್ ಯಾರಿಗೆ ಹೆಚ್ಚು ಅಪಾಯಕಾರಿಯಾಗಿ ಪರಿಣಮಿಸುತ್ತಿದ್ದಾರೆ? ಇಂಡಿಯಾಗೋ ಅಥವಾ ಎನ್ಡಿಎಗೋ? ಬಿಹಾರದ ರಾಜಕೀಯ ಅಂಗಳದಲ್ಲಿ ಸದ್ಯ ಈ ಪ್ರಶ್ನೆಗಳು ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಚುನಾವಣಾ ಚಾಣಾಕ್ಷ ಅಂತಾನೆ ಖ್ಯಾತರಾದ ಪ್ರಶಾಂತ್ ಕಿಶೋರ್ ತಮ್ಮ ಜನಸುರಾಜ್ ಯಾತ್ರೆಯ ಮೂಲಕ ಬಿಹಾರದ ರಾಜಕೀಯದಲ್ಲಿ ಹೊಸ ಅಧ್ಯಾಯ ಬರೆಯೋಕೆ ಹೊರಟಿದ್ದಾರೆ. ಆರಂಭದಲ್ಲಿ ಅವರ ಪ್ರಯತ್ನಗಳನ್ನ ಬಿಹಾರದ ಪ್ರಮುಖ ರಾಜಕೀಯ ಪಕ್ಷಗಳು ಹಗುರವಾಗಿ ಪರಿಗಣಿಸಿದ್ವು. ಆದರೆ ದಿನ ಕಳೀತಾ ಇದ್ದಂತೆ ನೆಲಮಟ್ಟದಲ್ಲಿನ ಚಿತ್ರಣ ಬದಲಾಗ್ತಾ ಇದೆ. ಮೊದಮೊದಲು ಪಿಕೆ ಅವರ ರಾಜಕೀಯ ಪ್ರವೇಶ ಲಾಲು ಪ್ರಸಾದ್ ಯಾದವ್ ಮತ್ತು ತೇಜಸ್ವಿ ಯಾದವ್ ನೇತೃತ್ವದ ಮಹಾಘಟಬಂಧನ್ ಅಂದ್ರೆ ಇಂಡಿಯಾ ಒಕ್ಕೂಟಗೆ ಹಾನಿ ಮಾಡಲಿದೆ ಅಂತ ವಿಶ್ಲೇಷಿಸಲಾಗಿತ್ತು. ಆದರೆ ರಾಜಕೀಯ ಪಂಡಿತರ ಇತ್ತೀಚಿನ ವಿಶ್ಲೇಷಣೆಗಳು ಮತ್ತು ತಳಮಟ್ಟದ ವರದಿಗಳು ಬೇರೆಯದ್ದೇ ಕಥೆಯನ್ನ ಹೇಳ್ತಿವೆ. ಈ ಭಯ ಇದೀಗ ನಿತೀಶ್ ಕುಮಾರ್ ಮತ್ತು ಬಿಜೆಪಿ ನೇತೃತ್ವದ ಎನ್ಡಿಎ ಪಾಳೆಯಕ್ಕೆ ವರ್ಗಾವಣೆಯಾದಂತೆ ಕಾಣ್ತಿದೆ. ಹಿರಿಯ ಪತ್ರಕರ್ತರು ಈ ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ಅವಲೋಕಿಸಿದ್ದು ಅವರ ಅಭಿಪ್ರಾಯಗಳು ಇಲ್ಲಿವೆ. ಪ್ರಶಾಂತ್ ಕಿಶೋರ್ಗೆ ಮೇಲ್ಜಾತಿ ಮತದಾರರಿಂದ ಹೆಚ್ಚಿನ ಬೆಂಬಲ ವ್ಯಕ್ತವಾಗ್ತಿದೆ ಅಂತ ಇಂಡಿಯಾ ಟುಡೇ ವಿಶೇಷ ವರದಿಗಾರ ಪುಷ್ಯಮಿತ್ರ ಹೇಳ್ತಿದ್ದಾರೆ. ಪ್ರಶಾಂತ್ ಕಿಶೋರ್ಗೆ ಮೇಲ್ಜಾತಿ ಮತದಾರರಿಂದ ಹೆಚ್ಚಿನ ಬೆಂಬಲ ವ್ಯಕ್ತವಾಗ್ತಿದೆ. ಇದು ಎನ್ಡಿಎಗೆ ನೇರ ಹೊಡೆತ. ಸಾಂಪ್ರದಾಯಿಕವಾಗಿ ಎನ್ಡಿಎನ ಮತಬ್ಯಾಂಕ್ ಆಗಿರುವ ಈ ವರ್ಗ ಈಗ ಪಿಕೆ ಕಡೆಗೆ ವಾಲ್ತಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಇದಕ್ಕೆ ಎರಡು ಪ್ರಮುಖ ಕಾರಣಗಳಿವೆ. ಅದರಲ್ಲಿ ಒಂದು, ಸರ್ಕಾರದ ಮೇಲಿನ ಆಡಳಿತ ವಿರೋಧಿ ಅಲೆ. ನಿತೀಶ್ ಸರ್ಕಾರದ ಕಾರ್ಯವೈಖರಿಯಿಂದ ಬೇಸತ್ತಿರುವ ಮತ್ತು ಅದನ್ನ ಬಹಿರಂಗವಾಗಿ ಟೀಕಿಸುವ ಜನ ಪಿಕೆಗೆ ಬೆಂಬಲ ನೀಡ್ತಿದ್ದಾರೆ. ಎರಡನೇದಾಗಿ, ನಿತೀಶ್ ಕುಮಾರ್ ಬಗ್ಗೆ ಅಸಮಾಧಾನ ಹೊಂದಿರುವ ಬಿಜೆಪಿ ಬೆಂಬಲಿಗರು ಪ್ರಶಾಂತ್ ಕಿಶೋರ್ ಅವರನ್ನ ಒಂದು ಪರ್ಯಾಯವಾಗಿ ನೋಡ್ತಿದ್ದಾರೆ. ಹೀಗಾಗಿ ಆಡಳಿತ ವಿರೋಧಿ ಅಲೆಯ ಸಂಪೂರ್ಣ ಲಾಭ ಪಿಕೆಗೆ ಸಿಗತ್ತೆ ಅಂತ ಪುಷ್ಯಮಿತ್ರ ಅವರು ಹೇಳ್ತಾರೆ. ಮೊದಲಿಗೆ ಪ್ರಶಾಂತ್ ಕಿಶೋರ್ ಬಗ್ಗೆ ಆರ್ಜೆಡಿ ಮತ್ತು ಕಾಂಗ್ರೆಸ್ ಹಾಗೂ ಎಡರಂಗಗಳ ಮೈತ್ರಿಕೂಟದ ನಾಯಕರಲ್ಲಿ ಆತಂಕ ಇತ್ತು. ಆದರೆ ಈಗ ಆ ಭಯ ಎನ್ಡಿಎ ನಾಯಕರನ್ನ ಕಾಡ್ತಿದೆ ಅಂತ ಬಿಹಾರದ ಸ್ವರಾಜ್ ಪೋಸ್ಟ್ ಪ್ರಧಾನ ಸಂಪಾದಕ ಕನ್ನಯ್ಯ ಬೆಲಾರೆ ಹೇಳ್ತಾರೆ. ಪ್ರಶಾಂತ್ ಕಿಶೋರ್ ಅವರ ಕುರಿತ ಭಯದ ಮನೋಭಾವ ಎನ್ಡಿಎ ಪಾಳಯದಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮೇಲ್ಜಾತಿಯ ಮತದಾರರು ಪ್ರಶಾಂತ್ ಕಿಶೋರ್ ಅವರನ್ನ ಬಲವಾಗಿ ಬೆಂಬಲಿಸ್ತಿರೋದು ಈ ಬದಲಾವಣೆಗೆ ಮುಖ್ಯ ಕಾರಣ. ಇದು ಎನ್ಡಿಎನ ಸಾಂಪ್ರದಾಯಿಕ ಮತಬ್ಯಾಂಕ್ಗೆ ದೊಡ್ಡ ಪೆಟ್ಟು ನೀಡಲಿದೆ ಅಂತ ಅವರು ಹೇಳ್ತಾರೆ. ಇನ್ನು ಪ್ರಶಾಂತ್ ಕಿಶೋರ್ ಅವರಿಂದ ಬಿಜೆಪಿಗೆ ಆಗುವ ನಷ್ಟಕ್ಕಿಂತ ಜೆಡಿಯುಗೆ ಆಗುವ ನಷ್ಟವೇ ಹೆಚ್ಚು ಅಂತ the Lallan top ರಾಜಕೀಯ ಸಂಪಾದಕ ಪಂಕಜ್ ಝಾ ಹೇಳ್ತಾರೆ. ಪ್ರಶಾಂತ್ ಕಿಶೋರ್ ಅವರಿಂದ ಬಿಜೆಪಿಗೆ ಆಗುವ ನಷ್ಟಕ್ಕಿಂತ ಜೆಡಿಯುಗೆ ಆಗುವ ನಷ್ಟವೇ ಹೆಚ್ಚು. ಇದನ್ನ ಒಂದು ಉದಾಹರಣೆಯೊಂದಿಗೆ ಅರ್ಥ ಮಾಡ್ಕೊಳ್ಬಹುದು. ಎನ್ಡಿಎ ಪರವಾಗಿ ಜೆಡಿಯು ಸ್ಪರ್ಧಿಸುವ ಕ್ಷೇತ್ರಗಳಲ್ಲಿ ಅವರು ಸಾಮಾನ್ಯವಾಗಿ ಒಬಿಸಿ ಅಥವಾ ದಲಿತ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತಾರೆ. ಇಂಡಿಯಾ ಒಕ್ಕೂಟ ಕೂಡ ಇದೇ ಸಮೀಕರಣವನ್ನ ಅನುಸರಿಸುತ್ತೆ. ಇಂತಹ ಸಂದರ್ಭದಲ್ಲಿ ಪ್ರಶಾಂತ್ ಕಿಶೋರ್ ಅವರ ಪಕ್ಷ ಒಬ್ಬ ಪ್ರಬಲ ಸವರ್ಣೀಯ ಅಭ್ಯರ್ಥಿಯನ್ನ ನಿಲ್ಲಿಸಿದ್ರೆ ಮೇಲ್ಜಾತಿಯ ಮತಗಳು ಅವರಿಗೆ ಹೋಗುವ ಸಾಧ್ಯತೆ ದಟ್ಟವಾಗಿದೆ. ಇದು ಜೆಡಿಯು ಅಭ್ಯರ್ಥಿಯ ಗೆಲುವಿಗೆ ದೊಡ್ಡ ಅಡ್ಡಿಯಾಗಲಿದೆ. ಖಂಡಿತವಾಗಿಯೂ ಪ್ರಶಾಂತ್ ಕಿಶೋರ್ ಸ್ಪರ್ಧೆಯನ್ನ ತ್ರಿಕೋನವಾಗಿಸಿದ್ದಾರೆ ಅಂತ ಪಂಕಜ್ ಝಾ ಹೇಳ್ತಾರೆ. ಪ್ರಶಾಂತ್ ಕಿಶೋರ್ ಅವರು ನಿತೀಶ್ ಸರ್ಕಾರದ ಭ್ರಷ್ಟಾಚಾರವನ್ನ ನೇರವಾಗಿ ಗುರಿಯಾಗಿಸಿಕೊಂಡಿದ್ದಾರೆ ಅಂತ the Lallan top ಸಹ ಸಂಪಾದಕ ಸಂದೀಪ್ ಕುಮಾರ್ ಸಿನ್ಹಾ ಹೇಳ್ತಾರೆ. ಪ್ರಶಾಂತ್ ಕಿಶೋರ್ ತಮ್ಮ ತಂತ್ರಗಾರಿಕೆಯಲ್ಲಿ ನಿತೀಶ್ ಕುಮಾರ್ ಅವರನ್ನ ಮತ್ತು ಅವರ ಸರ್ಕಾರದ ಭ್ರಷ್ಟಾಚಾರವನ್ನ ನೇರವಾಗಿ ಗುರಿಯಾಗಿಸಿಕೊಂಡಿದ್ದಾರೆ. ಇದರ ಜೊತೆಗೆ ಅವರು ಸಾಮಾಜಿಕ ಜಾಲತಾಣಗಳನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಬಳಸಿಕೊಳ್ತಿದ್ದಾರೆ. ಈ ವಿಚಾರದಲ್ಲಿ ಅವರು ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡನ್ನೂ ಮೀರಿಸಿದ್ದಾರೆ ಅಂತ ಸಂದೀಪ್ ಕುಮಾರ್ ಸಿನ್ಹಾ ಹೇಳ್ತಾರೆ. ಈ ಎಲ್ಲಾ ವಿಶ್ಲೇಷಣೆಗಳನ್ನ ಒಟ್ಟಾಗಿ ನೋಡಿದಾಗ ಬಿಹಾರದ ರಾಜಕೀಯದಲ್ಲಿ ಪ್ರಶಾಂತ್ ಕಿಶೋರ್ ಒಂದು ನಿರ್ಣಾಯಕ ಶಕ್ತಿಯಾಗಿ ಹೊರಹೊಮ್ಮತಿರೋದು ಸ್ಪಷ್ಟ. ಅವರ ಪ್ರಚಾರ ಕೇವಲ ಮಾತಿಗೆ ಸೀಮಿತವಾಗಿಲ್ಲ, ಬದಲಾಗಿ ನೆಲಮಟ್ಟದಲ್ಲಿ ಒಂದು ಸಂಚಲನವನ್ನ ಸೃಷ್ಟಿಸ್ತಾ ಇದೆ. ವಿಶೇಷವಾಗಿ ಎನ್ಡಿಎಗೆ ಅಡಿಪಾಯವಾಗಿದ್ದ ಸವರ್ಣೀಯ ಮತದಾರರು ಪಿಕೆ ಕಡೆಗೆ ಆಕರ್ಷಿತರಾಗ್ತಾ ಇರೋದು ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯುಗೆ ದೊಡ್ಡ ಆಘಾತ ನೀಡುವ ಸಾಧ್ಯತೆ ಇದೆ. ಪಿಕೆ ಅವರ ತಂತ್ರಗಾರಿಕೆ ಸ್ಪಷ್ಟವಾಗಿದೆ. ನಿತೀಶ್ ಸರ್ಕಾರದ ವೈಫಲ್ಯಗಳನ್ನ ಜನರ ಮುಂದಿಡೋದು, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತೋದು ಮತ್ತು ಸಾಮಾಜಿಕ ಜಾಲತಾಣಗಳ ಮೂಲಕ ಯುವ ಮತದಾರರನ್ನ ಸೆಳೆಯೋದು. ಈ ಮೂಲಕ ಅವರು ಸೃಷ್ಟಿ ಮಾಡ್ತಿರುವ ತ್ರಿಕೋನ ಸ್ಪರ್ಧೆ ಎನ್ಡಿಎನ ಮತಗಳನ್ನ ವಿಭಜಿಸಿ ಪರೋಕ್ಷವಾಗಿ ಮಹಾಮೈತ್ರಿಕೂಟಕ್ಕೆ ಲಾಭ ಮಾಡಿಕೊಟ್ರೂ ಅಚ್ಚರಿಯಿಲ್ಲ. ಆರಂಭದಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ತಲೆನೋವಾಗ್ತಾರೆ ಅಂತಾನೆ ಭಾವಿಸಲಾಗಿದ್ದ ಪ್ರಶಾಂತ್ ಕಿಶೋರ್ ಇದೀಗ ಎನ್ಡಿಎ ಪಾಳೆಯದಲ್ಲಿ ತಳಮಳ ಸೃಷ್ಟಿ ಮಾಡಿದ್ದಾರೆ. ಅವರನ್ನ ಕಡೆಗಣಿಸಿದ್ದ ನಾಯಕರು ಇಂದು ಅವರ ರಾಜಕೀಯ ನಡೆಗಳನ್ನ ಗಂಭೀರವಾಗಿ ಪರಿಗಣಿಸುವಂತಾಗಿದೆ. ಪ್ರಶಾಂತ್ ಕಿಶೋರ್ 2014ರಲ್ಲಿ ಮೋದಿ ಅವರ ಪ್ರಚಾರ ಹಾಗೂ ರಣತಂತ್ರದ ವಿಷಯದಲ್ಲಿ ನಿರ್ಣಾಯಕ ಪಾತ್ರ ವಹಿಸಿ ಅವರ ಗೆಲುವಿಗೆ ದೊಡ್ಡ ಕೊಡುಗೆ ಕೊಟ್ಟವರು. ಆ ಬಳಿಕ ಮೋದಿ ಅವರ ಟೀಮ್ನಲ್ಲೇ ಪ್ರಮುಖ ಪಾತ್ರ ಬಯಸಿದ್ದ ಪ್ರಶಾಂತ್ರನ್ನ ಬಿಜೆಪಿ ದೂರ ಮಾಡ್ತು. ಅಲ್ಲಿಂದ ಪ್ರಶಾಂತ್ ಕಾಂಗ್ರೆಸ್ ಸಹಿತ ಬೇರೆ ಬೇರೆ ಪಕ್ಷಗಳಿಗೆ ಚುನಾವಣಾ ರಣತಂತ್ರ ಹೆಣೆಯುವ ಕೆಲಸ ಮಾಡಿದ್ದಾರೆ. ಕೆಲವು ಕಡೆ ಭರ್ಜರಿ ಯಶಸ್ಸು ಪಡೆದ್ರೆ ಕೆಲವು ಕಡೆ ವಿಫಲರಾಗಿದ್ದಾರೆ. ಆಮೇಲೆ ತಮ್ಮ ತವರು ರಾಜ್ಯ ಬಿಹಾರಕ್ಕೆ ಹೋಗಿ ಜೆಡಿಯು ಪಕ್ಷ ಸೇರಿ ಅದರ ಉಪಾಧ್ಯಕ್ಷರಾಗಿ ನಿತೀಶ್ ಅವರ ಉತ್ತರಾಧಿಕಾರಿ ಆಗೋಕ್ ಬಯಸಿದ್ರು. ಆದರೆ ಜೆಡಿಯು ಪಕ್ಷದ ಹಿರಿಯ ನಾಯಕರ ಬಂಡಾಯದ ಬಳಿಕ ಅಲ್ಲಿಂದಲೂ ಹೊರಬಿದ್ರು. ಈಗ ತಮ್ಮದೇ ಜನಸುರಾಜ್ ಪಕ್ಷ ಕಟ್ಟಿ ಬಿಹಾರದಲ್ಲಿ ಅಧಿಕಾರಕ್ಕೆ ಬರ್ತೀನಿ ಅಂತ ಹೊರಟಿದ್ದಾರೆ. ಆದರೆ ಅವರು ಪರೋಕ್ಷವಾಗಿ ಬಿಜೆಪಿ ಹಾಗೂ ಮೋದಿಗಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನು ಎದುರಿಸಿದ್ದಾರೆ. ಈಗ ಅವರ ಪಕ್ಷ ಬಿಜೆಪಿ ಹಾಗೂ ಜೆಡಿಯು ಪಾಲಿಗೆ ಕಂಟಕವಾಗಲಿದೆ ಅನ್ನೋ ವರದಿಗಳು ಬರ್ತಿವೆ. ಪ್ರಶಾಂತ್ ಕಿಶೋರ್ ಕೇವಲ ವೋಟ್ ಕಟ್ಟರಾಗಿ ಉಳಿತಾರಾ ಅಥವಾ ಬಿಹಾರದ ರಾಜಕೀಯ ಸಮೀಕರಣಗಳನ್ನೇ ಬದಲಿಸಬಲ್ಲ ಮೂರನೇ ಶಕ್ತಿಯಾಗಿ ಹೊರಹೊಮ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಆದರೆ ಒಂದು ವಿಷಯ ಸ್ಪಷ್ಟ, ಬಿಹಾರದ ರಾಜಕೀಯ ಚದುರಂಗದಾಟದಲ್ಲಿ ಪ್ರಶಾಂತ್ ಕಿಶೋರ್ ಈಗ ನಿರ್ಲಕ್ಷಿಸಲಾಗದ ಪ್ರಮುಖ ಆಟಗಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.